ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಮನೆಯಲ್ಲಿ ಏನ್ ಬೇಕಾದ್ರೂ ಆಗಬಹುದು, ಯಾವ ಕ್ಷಣದಲ್ಲಿ ಯಾವ ಟ್ವಿಸ್ಟ್ ಬೇಕಾದ್ರೂ ಸಿಗಬಹುದು. ಆದ್ರೆ ಕಳೆದ ಹನ್ನೊಂದು ಸೀಸನ್ ನಲ್ಲಿ ಆಗ್ತಾ ಇದ್ದಿದ್ದೇ ಬೇರೆ, ಈ ಸೀಸನ್ ನಲ್ಲಿ ಆಗ್ತಿರೋದೇ ಬೇರೆ. ಬಹುಶಃ ಇಷ್ಟೊಂದು ಟ್ವಿಸ್ಟ್ ಅಂಡ್ ಟರ್ನ್ಗಳು ಯಾವ ಸೀಸನ್ ನಲ್ಲೂ ಆಗಿರ್ಲಿಲ್ಲ. ಬಿಗ್ ಬಾಸ್ ಇತಿಹಾಸದಲ್ಲೇ ಈ ಸೀಸನ್ ಸಿಕ್ಕಾಪಟ್ಟೆ ಡಿಫ್ರೆಂಟ್. ಯಾಕಂದ್ರೆ ಕಳೆದ ಹನ್ನೊಂದು ಸೀಸನ್ ನಲ್ಲಿ ಆಗದಿರೋ ಎಲ್ಲಾ ಘಟನೆಗಳು ಆಗಿ ಹೋದ್ವು. ಮೊದಲ ವಾರವೇ ಡಬಲ್ ಎಲಿಮಿನೇಷನ್, ಆಮೇಲೆ ಮಿಡ್ ನೈಟ್ ಎಲಿಮಿನೇಷನ್, ಕೊನೆಗೆ ಮೂರನೇ ವಾರಕ್ಕೆ ಮಿನಿ ಫಿನಾಲೆ, ಅದೇ ವಾರ ಮತ್ತೆ ಡಬಲ್ ಎಲಿಮಿನೇಷನ್, ಜೊತೆಗೆ ಆರಂಭದ ವಾರದಲ್ಲೇ ಸೀಕ್ರೆಟ್ ರೂಮ್. ಇದೆಲ್ಲವೂ ಬಿಗ್ ಬಾಸ್ ಮನೆಯಲ್ಲಿ ಜಸ್ಟ್ ಮೂರೇ ಮೂರು ವಾರಕ್ಕೆ ನಡೆದು ಹೋಗಿದೆ. ಇಷ್ಟು ಸೀಸನ್ ನಲ್ಲಿ ಇಷ್ಟು ಬೇಗ ಈ ಎಲ್ಲಾ ಘಟನೆ ಯಾವತ್ತೂ ನಡೆದಿಲ್ಲ. ಡಬಲ್ ಎಲಿಮಿನೇಷನ್ ಅಂತೂ ತೀರಾ ಕಮ್ಮಿ. ಆದ್ರೆ ಈ ಬಾರಿ ಇದೆಲ್ಲವೂ ಆಗೋಯ್ತು. ಈಗ ಇನ್ನೊಂದು ಬಿಗ್ ಶಾಕ್ ಎದುರಾಗಿದೆ. ಇಡೀ ಬಿಗ್ ಬಾಸ್ ಮನೆಯಲ್ಲಿ ಕಿಚ್ಚು ಹಚ್ತಾ ಇದ್ದ ಅಶ್ವಿನಿ ಗೌಡರನ್ನ ಏಕಾಏಕಿ ಬಿಗ್ ಬಾಸ್ ಮನೆಯಿಂದ ಹೊರ ಕಳಿಸಿದ್ದಾರೆ. ಇದಕ್ಕೆ ಕಾರಣ ಏನು? ಮಿಡ್ ನೈಟ್ ಎಲಿಮಿನೇಷನ್ ನ ಅಸಲಿ ಕಥೆ ಏನು? ನಿಜಕ್ಕೂ ಬಿಗ್ ಬಾಸ್ ಕಳಿಸಿದ್ದ ಅಥವಾ ಅಶ್ವಿನಿ ಗೌಡ ಅವರ ಮನೆಯವರೇ ಕರೆಸ್ಕೊಂಡ್ರ? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಈ ಬಾರಿಯ ಬಿಗ್ ಬಾಸ್ ನಲ್ಲಿ ಅತಿ ಹೆಚ್ಚು ಹೈಲೈಟ್ ಆಗಿದ್ದು ಅಶ್ವಿನಿ ಗೌಡ. ಅದು ಪಾಸಿಟಿವ್ ಅಥವಾ ನೆಗೆಟಿವ್ ಗೊತ್ತಿಲ್ಲ, ಆದ್ರೆ ಬಿಗ್ ಬಾಸ್ ಮನೆಯಲ್ಲಿ ಡೇ ಒನ್ ಇಂದ ಹೆಚ್ಚು ಸೌಂಡ್ ಮಾಡ್ತಿರೋದು ಅಶ್ವಿನಿ ಗೌಡ ಮಾತ್ರ. ಬಹುಶಃ ಅಶ್ವಿನಿ ಗೌಡ ಅನ್ನೋ ಸ್ಪರ್ಧಿ ಬಿಗ್ ಬಾಸ್ಗೆ ಬಾರದೇ ಇದ್ದಿದ್ರೆ ಈ ಮಟ್ಟಿಗಿನ ಎಂಟರ್ಟೈನ್ಮೆಂಟ್ ಸಿಗ್ತಾ ಇರ್ಲಿಲ್ಲ ಬಿಡಿ. ಗಿಲ್ಲಿ ಇವತ್ತು ಈ ಮಟ್ಟಿಗೆ ಹೈಲೈಟ್ ಆಗಿದ್ದಾರೆ ಅಂದ್ರೆ ಅದಕ್ಕೆ ಅಶ್ವಿನಿಯೂ ಕಾರಣ. ಒಬ್ರಿಗೆ ಏನೋ ಒಂದು ಪ್ಲಸ್ ಆಗ್ತಾ ಇದೆ ಅಂದ್ರೆ ಅವರ ಎದುರಿಗೆ ವೀಕ್ನೆಸ್ ಇರೋರು ಇರ್ಲೇಬೇಕು, ಆಗಲೇ ಅವರು ಹೈಲೈಟ್ ಆಗೋದು. ಅದು ಗಿಲ್ಲಿ ಪಾಲಿಗೆ ಅಶ್ವಿನಿ ಆಗಿತ್ತು. ಇವರಿಬ್ಬರ ಮಧ್ಯೆ ಅದೆಷ್ಟೇ ಜಗಳ ಇರ್ಲಿ, ಕೋಪ ಇರ್ಲಿ, ಹುಸಿ ಮುನಿಸು ಇರ್ಲಿ, ಆದ್ರೆ ಜಿದ್ದು ಇರ್ಲಿಲ್ಲ. ಗಿಲ್ಲಿಯ ಕಾಮಿಡಿಗೆ ಅಶ್ವಿನಿ ನಗ್ತಾ ಇದ್ರು, ಗಿಲ್ಲಿಯ ಟ್ಯಾಲೆಂಟ್ ಏನು ಅನ್ನೋದನ್ನ ಅರಿತಿದ್ರು. ಬಹುಶಃ ಬಿಗ್ ಬಾಸ್ ಮನೆಯ ಇತಿಹಾಸದಲ್ಲಿ ಒಬ್ಬ ಹೆಣ್ಮಗಳು ಇಡೀ ಮನೆಯ ಸದಸ್ಯರನ್ನ ಕಂಟ್ರೋಲ್ ಮಾಡಿದ್ದು ಅಂದ್ರೆ ಅಶ್ವಿನಿ ಮಾತ್ರ ಅನ್ಸುತ್ತೆ. ಯಾಕಂದ್ರೆ ಅಶ್ವಿನಿ ಅಬ್ಬರದ ಮುಂದೆ ಎಲ್ರೂ ಕಳೆದು ಹೋಗಿದ್ರು. ಈಗೀಗ ಎರಡು ವಾರದಿಂದ ಅಶ್ವಿನಿ ಅವರ ಮುಂದೆ ನಿಂತು ಕೌಂಟ್ರು ಕೊಡೋದಕ್ಕೆ ಶುರು ಮಾಡಿದ್ದಾರೆ. ಅಲ್ಲಿವರೆಗೂ ಅಶ್ವಿನಿ ಹೇಳಿದ್ದೇ ವೇದವಾಕ್ಯ, ಅಶ್ವಿನಿ ಮಾಡಿದ್ದೇ ರೂಲ್ ಆಗೋಗಿತ್ತು. ಈ ಬಾರಿಯ ಬಿಗ್ ಬಾಸ್ ಪಾಲಿಗೆ ಗಿಲ್ಲಿ ಒಂದು ತೂಕ ಆದ್ರೆ ಅಶ್ವಿನಿ ಕೂಡ ಮತ್ತೊಂದು ತೂಕ. ಹೀಗಾಗಿ ಅಶ್ವಿನಿ ಇಲ್ಲದೆ ಈ ಬಿಗ್ ಬಾಸ್ ಅಷ್ಟೊಂದು ಮಜಾ ಇರಲ್ಲ. ಇದು ಬಿಗ್ ಬಾಸ್ ಟೀಮ್ಗೂ ಗೊತ್ತು.
ಆದ್ರೂ ಕೂಡ ಮಿಡ್ ನೈಟ್ ಎಲಿಮಿನೇಷನ್ ನಡೆದು ಹೋಗಿದೆ. ಕಳೆದ ವಾರವೇ ಕಿಚ್ಚ ಸುದೀಪ್ ಒಂದು ಮಾತ್ ಹೇಳಿದ್ರು, ಈ ವಾರ ನೀವು ಯಾರನ್ನೂ ನಾಮಿನೇಟ್ ಮಾಡಬೇಡಿ, ನಿಮ್ಮ ನಿಮ್ಮ ನಡುವೆ ನಡೆಯೋ ನಾಮಿನೇಷನ್ ಪ್ರಕ್ರಿಯೆ ಇರಲ್ಲ, ನಾನೇ ನಾಮಿನೇಟ್ ಮಾಡ್ತೀನಿ ಅಂತ. ಹೀಗಾಗಿ ಈ ವಾರ ಬಿಗ್ ಬಾಸ್ ಮನೆಯಲ್ಲಿರೋ ಹದ್ನಾರು ಸ್ಪರ್ಧಿಗಳು ಕೂಡ ನಾಮಿನೇಟ್ ಆಗಿದ್ರು. ಇದೀಗ ವಾರದ ಮೊದಲ ದಿನವೇ ಎಲಿಮಿನೇಷನ್ ನಡೆದು ಹೋಗಿದೆ. ಇಷ್ಟು ವಾರ ವಾರದ ಮೊದಲ ದಿನ ಎಲಿಮಿನೇಷನ್ ಇರ್ತಾ ಇತ್ತು, ಆದ್ರೀಗ ವಾರದ ಮೊದಲ ದಿನ ನಾಮಿನೇಷನ್ನೇ ನಡೆದು ಹೋಗಿದೆ. ಏಕಾಏಕಿ ಅಶ್ವಿನಿ ಗೌಡ ಅವರ ಹೆಸರು ಕೂಗಿದ ಬಿಗ್ ಬಾಸ್ ಈ ಕೂಡಲೇ ನೀವು ಮನೆಯಿಂದ ಹೊರ ಹೋಗಬೇಕು ಅಂತ ಸೂಚನೆ ಕೊಟ್ಟಿದೆ. ಹೀಗಾಗಿ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡಿದ್ದ ಅಶ್ವಿನಿ ಗೌಡ ಏಕಾಏಕಿ ಮನೆಯಿಂದ ಹೊರ ಹೋಗಿದ್ದಾರೆ. ಇದನ್ನ ನೋಡಿದ ಇಡೀ ಮನೆಯ ಸದಸ್ಯರು ಶಾಕ್ ಆಗಿದ್ದಾರೆ. ಯಾಕಂದ್ರೆ ಅಶ್ವಿನಿ ಗೌಡ ಅವರ ತಾಕತ್ತು ಏನು ಅನ್ನೋದು ಇಡೀ ಮನೆಯ ಸ್ಪರ್ಧಿಗಳಿಗೆ ಗೊತ್ತಿದೆ. ಅಲ್ಲದೆ ಅಶ್ವಿನಿ ಅವರು ಫಿನಾಲೆ ಕಂಟೆಸ್ಟೆಂಟ್ ಅನ್ನೋದು ಸಹ ಎಲ್ರಿಗೂ ಗೊತ್ತಿರೋದೆ. ಆದ್ರೀಗ ಏಕಾಏಕಿ ಮನೆಯಿಂದ ಹೊರ ಹಾಕಿರೋದ್ರಿಂದ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ನಲ್ಲಿದ್ದಾರೆ. ವೀಕ್ಷಕರಿಗೂ ಕೂಡ ಇದು ದೊಡ್ಡ ಗೊಂದಲ ಸೃಷ್ಟಿ ಮಾಡಿದೆ. ಬಿಗ್ ಬಾಸ್ ಒಮ್ಮೆ ಹೊರಗ್ ಕರ್ಕೊಂಡ್ರೆ ಆ ಕೂಡಲೇ ಮತ್ತೆ ಒಳಗ್ ಕಳಿಸಿದ್ದಿಲ್ಲ. ನಮ್ಮ ಪ್ರಕಾರ ಇದು ಸೀಕ್ರೆಟ್ ರೂಮ್ ಸೇರಿಸೋ ಪ್ಲಾನ್ ಅನ್ನಿಸ್ತಾ ಇದೆ. ಅಶ್ವಿನಿ ಅವರನ್ನ ಸೀಕ್ರೆಟ್ ರೂಮ್ಗೆ ಕಳಿಸಲಾಗಿದ್ದು ಅಲ್ಲಿಂದಲೇ ಎಲ್ಲಾ ಆಟವನ್ನ ವೀಕ್ಷಿಸಲಿದ್ದಾರೆ. ಕಳೆದ ಸೀಸನ್ ನಲ್ಲೂ ಹೀಗೆ ಆಗಿತ್ತು. ಚೈತ್ರಾ ಕುಂದಾಪುರ ಅವರನ್ನ ಸೀಕ್ರೆಟ್ ರೂಮ್ ನಲ್ಲಿ ಇರಿಸಿದ್ರು. ಅದೇ ರೀತಿ ಅಶ್ವಿನಿ ಅವರನ್ನ ಸೀಕ್ರೆಟ್ ರೂಮ್ ನಲ್ಲಿ ಇರಿಸಿದ್ದಾರೆ ಎನ್ನಲಾಗ್ತಾ ಇದೆ. ಮತ್ತೊಂದು ಮೂಲಗಳ ಮಾಹಿತಿ ಪ್ರಕಾರ ಅಶ್ವಿನಿ ಅವರ ಮನೆಯವರೇ ತುರ್ತಾಗಿ ಕರೆಸ್ಕೊಂಡಿದ್ದಾರೆ ಎನ್ನಲಾಗ್ತಾ ಇದೆ. ಈ ಹೈಡ್ರಾಮಕ್ಕೆ ತೆರೆ ಬೀಳ್ಬೇಕು ಅಂದ್ರೆ ಒಂದಿನ ಕಳೀಲೇಬೇಕು. ಇವತ್ತಿನ ಎಪಿಸೋಡ್ ನಲ್ಲಿ ಎಲ್ಲಾ ಗೊತ್ತಾಗಲಿದೆ. ಆತ್ಮೀಯರೇ, ನಿಮ್ಮ ಪ್ರಕಾರ ಅಶ್ವಿನಿ ಗೌಡ ಮನೆಯಿಂದ ಹೊರ ಹೋಗಬೇಕಾ ಬೇಡವಾ ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.